ಒಂದು ಒಂದು ನಿಬಂಧನೆ ಇದೆ, ನೂರೈವತ್ತು ಕಿಲೋಮೀಟರ್ಗೆ ಒಂದು ವಿಮಾನ ನಿಲ್ದಾಣ ಇರಬೇಕು ಅಂತ. ಕೇವಲ ತೊಂಬತ್ತು ಎಂಬತ್ತು ಕಿಲೋಮೀಟರ್ ಇದೆ ಅಷ್ಟೇ ಬೆಂಗಳೂರಿಂದ ತುಮಕೂರಿಗೆ. ಇವರು ಇನ್ನ ಚಿತ್ರದುರ್ಗದ ಭಾಗಕ್ಕೆ ಹೋಗಿ ಆ ಭಾಗದಲ್ಲಿ ಸರ್ಕಾರಿ ಜಮೀನು ಇದ್ರೆ ಅಲ್ಲಿ ಮಾಡಿಕೊಳ್ಳಿ. ಇವತ್ತು ತುಮಕೂರು ಜಿಲ್ಲೆಯ ನಾಲ್ಕು ತಾಲ್ಲೂಕಿಗೆ ಒಳಪಡ್ತಕ್ಕಂಥ ಇಪ್ಪತ್ತು ಗ್ರಾಮಗಳ ಫಲವತ್ತಾದ ಭೂಮಿಯನ್ನ ಇವರು ಸ್ವಾಧೀನ ಮಾಡಿಕೊಂಡು, ಅದು ಎಂಟು ಸಾವಿರ ಎಕರೆ. ಈಗ ತಾನೇ ನಮ್ಮ ಹಿರಿಯವರು ಮಾತನಾಡಿದರು, ಕೇವಲ ಐನೂರಿಂದ ಸಾವಿರ ಎಕರೆಗೆ ಒಂದು ವಿಮಾನ ನಿಲ್ದಾಣ ಮಾಡಬಹುದು. ಇವರು ಎಂಟು ಸಾವಿರ ಎಕರೆಯನ್ನ ಯಾರ ಹಿತಕ್ಕಾಗಿ ಇವರು ಸ್ವಾಧೀನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಂಬುದು ನಮ್ಮ ಬಹಳ ಮುಖ್ಯವಾದಂಥ ಪ್ರಶ್ನೆ. ಈಗಾಗಲೇ ನಮ್ಮ ಕಣ್ಮುಂದೆ ಇದೆ, ಮೈಸೂರು ಟು ಬೆಂಗಳೂರು ಎಕ್ಸ್ಪ್ರೆಸ್ ಕಾರಿಡಾರ್ಗೆ ಸುಮಾರು ಶೇಕಡ ಅರವತ್ತು ಭಾಗ ಹೆಚ್ಚುವರಿ ಭೂಮಿಯನ್ನ ಸ್ವಾಧೀನ ಮಾಡ್ತಾ ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಆ ಭೂಮಿ ಈಗೆಲ್ಲ ರೀಸೇಲ್ ಆಗ್ತಾ ಇದೆ, ರಿಯಲ್ ಎಸ್ಟೇಟ್ ಅವ್ರಿಗೆ ಮಾರಾಟ ಆಗ್ತಾ ಇದೆ. ಆ ರಸ್ತೆಗೆ ಒಳಪಟ್ಟಿರ್ತಕ್ಕಂಥ ಭೂಮಿ ಕೇವಲ ಶೇಕಡ ನಲವತ್ತು ಭಾಗ ಒಟ್ಟು ಸ್ವಾಧೀನ ಆಗಿದೆ. ಅಂದ್ರೆ ಇವರು ರಿಯಲ್ ಎಸ್ಟೇಟ್ನವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಎಂಟು ಸಾವಿರ ಎಕರೆಯನ್ನ ನಾವು ಸ್ವಾಧೀನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಈ ಭಾಗದ ಇಪ್ಪತ್ತು ಗ್ರಾಮಗಳ ರೈತರು ಉದ್ಯೋಗವನ್ನು ಕಟ್ಕೊಂಡಿದ್ದಾರೆ. ಈ ಭೂಮಿನ ಯಾವುದೇ ಸರ್ಕಾರಗಳು ಕೊಟ್ಟಿದ್ದಲ್ಲ. ಈ ಅಂತಹ ಒಂದು ಅಕ್ಷಯ ಪಾತ್ರೆಯನ್ನು, ಅನ್ನ ಕೊಡ್ತಕ್ಕಂಥ ಅಕ್ಷಯ ಪಾತ್ರೆಯನ್ನ ಕಿತ್ತುಕೊಂಡು ಇವರು ವಿಮಾನ ನಿಲ್ದಾಣ ಯಾರದೋ ಶ್ರೀಮಂತರ ಅಭಿವೃದ್ಧಿಗೋಸ್ಕರ, ಶ್ರೀಮಂತರ ಹಿತಾಸಕ್ತಿಗೋಸ್ಕರ ಇವರು ಆ ಭೂಮಿನ ಸ್ವಾಧೀನ ಮಾಡ್ತೀವಿ ಅಂತ ಹೇಳೋದಾದ್ರೆ ಯಾವುದೇ ಕಾರಣಕ್ಕೂ ಆ ಭಾಗದ ರೈತರು ಬಿಟ್ಕೊಡಕ್ ಸಿದ್ಧ ಇಲ್ಲ. ಈಗಾಗಲೇ ಎರಡು ಮೂರು ಸಭೆಗಳು ಮಾಡಿ ನಾವು ಹೇಳಿಕೆ ಕೊಟ್ಟಾಗಿದೆ. ನಾಲ್ಕು ಜನ ಎಂ ಎಲ್ ಎಗಳಿದ್ದಾರೆ, ಮಂತ್ರಿಗಳಿದ್ದಾರೆ. ಅವರು ರೈತರ ಸಭೆ ಮಾಡಬೇಕು, ರೈತರ ಏನು ಅವರ ಇದಿದೆ ಅವ್ರನ್ನ ಕೇಳ್ಬೇಕು. ರೈತರನ್ನ ಯಾರು ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ನಾವೇ ಹೋಗಿ ಪರಮೇಶ್ವರ್ ಅವರಿಗೆ ಮನವಿ ಸಲ್ಲಿಸಿದೀವಿ, ರಾಜಣ್ಣವರಿಗೆ ಮನವಿ ಸಲ್ಲಿಸಿದೀವಿ, ಜಯಚಂದ್ರ ಅವರಿಗೆ ಸಲ್ಲಿಸಿದೀವಿ, ಜ್ಯೋತಿ ಗಣೇಶ್ ಅವರಿಗೆ ತಿಳಿಸ್ಬೇಕಾಗಿದೆ. ಆ ಕಾರಣ ಅವರು ಸಕಾರಾತ್ಮಕವಾಗಿ ರೈತರ ಉದ್ಯೋಗವನ್ನ ಕಸಿದೆ. ಈಗಾಗಲೇ ಬಹಳಷ್ಟು ತೋಟಗಳಿದೆ. ಈಗ ತಾನೇ ಮಾತನಾಡ್ತಾ ಹೇಳಿದ್ರು, ಆರು ಲಕ್ಷಕ್ಕೂ ಹೆಚ್ಚು ಅಡಿಕೆ ತೋಟಗಳು ಬೆಳೆಸಿದ್ದಾರೆ, ಐವತ್ತು ಸಾವಿರಕ್ಕೂ ಹೆಚ್ಚು ತೆಂಗಿನ ಮರಗಳು ಬೆಳೆಸಿದ್ದಾರೆ. ಅದರಲ್ಲಿ ಉಪಬೆಳೆಗಳು ಸಾಕಷ್ಟಿದೆ. ಮಾವು, ಸಪೋಟ, ಕಿತ್ಲೆ, ಮೋಸಂಬಿ, ಕಾಳು ಮೆಣಸಿನಂತ, ಬಾಳೆ ಬೆಳೆ ಅಂತ ಬಹಳಷ್ಟು ಬೆಳೆಗಳು ಆ ತೋಟಗಳಲ್ಲಿದೆ. ಈಗಾಗಲೇ ಸಾವಿರಾರು ಕುಟುಂಬಗಳು ಹಾಲು ಉತ್ಪಾದನೆಯನ್ನು ಮಾಡಿಕೊಂಡು ಜೀವನವನ್ನು ಕಟ್ಕೊಂಡಿದ್ದಾರೆ. ಕುರಿ, ಮೇಕೆ, ಆಡು, ಕೋಳಿ ಬೇಕಾದಷ್ಟು ಅವರವರ ಉದ್ಯೋಗಗಳನ್ನ ಅವ್ರು ಕಂಡುಕೊಂಡಿದ್ದಾರೆ. ಇಂತಹ ಉದ್ಯೋಗ ಇರ್ತಕ್ಕಂಥ ಇವ್ರ ಕೈ ಉದ್ಯೋಗ ಕೊಡ್ಲಿಕ್ಕಂತೂ ಆಗೋದಿಲ್ಲ. ಬೀದಿ ಪಾಲ್ ಮಾಡಿದ ಮೇಲೆ ಎಲ್ಲಿಗೆ ಹೋಗ್ಬೇಕು ಆ ರೈತರು? ಆ ಕಾರಣಕ್ಕೆ ಇರ್ತಕ್ಕಂಥ ಉದ್ಯೋಗವನ್ನು ಉಳಿಸಬೇಕು, ಪರ್ಯಾಯ ಆಲೋಚನೆಯನ್ನು ಸರ್ಕಾರ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಿದ್ದೇವೆ. ಈಗಾಗಲೇ ಎಂ ಎಲ್ ಎಗಳಿಗೆ ಮತ್ತು ಸಚಿವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋರಿದ್ದೇವೆ. ಯಾವುದೇ ಕಾರಣಕ್ಕೂ ಭೂಮಿಯನ್ನ ಬಿಟ್ಕೊಡಕ್ಕೆ ಸಿದ್ಧ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವು ಆ ಭಾಗದ ರೈತರಿಗೆ ಎಂತಹ ಸಂದರ್ಭದಲ್ಲೂ ಆ ಭೂಮಿ ಸ್ವಾಧೀನ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಏನಾದರೂ ಮಾಡಿದರೆ ನಾವು ಹೋರಾಟಕ್ಕೆ ಸಿದ್ಧ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಈಗ ಬಾಂಬೆ ಅಂದರೆ ಮುಂಬೈ, ಬೆಂಗಳೂರು, ಹೈದರಾಬಾದು, ಚೆನ್ನೈ ಇವನ್ನ ಕೇಂದ್ರೀಕೃತವಾಗಿ ಅಭಿವೃದ್ಧಿನ ಈಗ ಆಲ್ರೆಡಿ ನಮಗೆ ಗೊತ್ತಿಲ್ದಂಗೆನೇ ಬೆಳೆಸೋ ಅಂತ ದಿಕ್ಕಿನಲ್ಲಿ ನಡೀತಾ ಇದೆ. ಬರೀ ವಿಮಾನ ನಿಲ್ದಾಣದ ಸ್ವಾಧೀನ ಅಲ್ಲ, ಅದಕ್ಕೆ ಹೊಂದಿಕೊಂಡಂತೆ ಗ್ರೀನ್ ಫೀಲ್ಡ್ ಎಕ್ಸ್ಪ್ರೆಸ್ ಹೈವೇ ಮಹಾರಾಷ್ಟ್ರದವರೆಗೂ ಈಗ ಆಲ್ರೆಡಿ ಎಂಬತ್ತು ಸಾವಿರ ಕೋಟಿಯ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಅದರ ಪೂರಕವಾಗಿ ಈಗ ವಿಮಾನ ನಿಲ್ದಾಣವನ್ನು ಮಾಡ್ತಾ ಇರೋಂಥದ್ದು. ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರದಲ್ಲಿ ಬಂದರ ನಿರ್ಮಾಣನೂ ಸಹ ಈಗಾಗಲೇ ಅಲ್ಲೂ ಜನರ ವಿರೋಧ ನಡೀತಾ ಇದೆ. ವಾದ್ವಾನ್ನಲ್ಲಿ ಒಂದು ನಮ್ಮ ಪ್ರಕೃತಿ ಇದೇನಿದೆ ಅದೇ ತರದ ವಾತಾವರಣದಲ್ಲಿ ಇವತ್ತು ಒಂದು ಬಂದರು ನಿರ್ಮಾಣನೂ ಸಹ ಇದೆ. ಇದು ಒಂದು ಪೂರಕವಾಗಿ ನಡೀತಾ ಇರೋಂಥ ಮೊದಲು ಬಂದಂತ ಚೆನ್ನೈ ಬೆಂಗಳೂರು ಕಾರಿಡಾರ್ದ ಭಾಗವಾಗಿ ಬರುವಂಥದ್ದು. ಇವತ್ತು ಸರ್ಕಾರದ ಉದ್ದೇಶ ಇರೋಂಥದ್ದು ಏನು ಅಂತಂದ್ರೆ ಪ್ರತಿಯೊಂದನ್ನು ರೈತರಿಂದ ಜಮೀನ್ ಕಿತ್ಕೊಳ್ಳೋ ಅಂಥದ್ದು. ಯಾಕೆ ತುಮಕೂರಿನ ಅಭಿವೃದ್ಧಿಯ ನೆಪ ಅನ್ನೋದು ಶಂಕರಪ್ಪ ಅವರ ಹತ್ರ ಬರ್ತಾ ಇದೆ. ಬೆಂಗಳೂರಲ್ಲಿ ಸಾಕಷ್ಟು ಕಾರ್ಮಿಕ ಕಾಯ್ದೆಗಳನ್ನ ಜಾರಿ ತರಬೇಕಾಗತ್ತೆ. ಇಲ್ಲಿ ತುಮಕೂರಿಗೆ ಬಂದ್ರೆ ಆ ಕಾಯ್ದೆಗಳು ಎಸ್ ಇ ಝೆಡ್ ಪ್ರಕಾರ ಎಲ್ಲದೂ ಮಾಲೀಕ ಹೇಳ್ದಂತೆ ಒಂದು ಅಫಿಡವಿಟ್ ಹಾಕಿದ್ರೆ ಯಾವುದೇ ಕಾಯ್ದೆಗಳು ಜಾರಿ ಇಲ್ಲ. ನಮ್ಮ ರೈತರ ಮಕ್ಕಳೇ ನಾಳೆ ಗೇಟ್ ಕೀಪರ್ ಆಗ ಅಂತ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡೋ ಅಂತ ಕಾರ್ಮಿಕ ಕಾಯ್ದೆಗಳನ್ನು ಸಹ ತಿದ್ದುಪಡಿ ಮಾಡ್ತಾರೆ. ಒಂದ್ ಕಡೆ ಕಾರ್ಮಿಕ ವಿರೋಧಿ ನಿಲುವಾಗಿದೆ, ಇನ್ನೊಂದ್ ಕಡೆಗೆ ರೈತರ ನಿಲುವಾಗಿದೆ. ಈ ನಾಲ್ಕು ಸಿಟಿಗಳು ಮುಖ್ಯ ಸಿಟಿಗಳೇನಿದೆ, ಮುಂಬೈ, ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಇದನ್ನ ಪೂರಕವಾಗಿನೇನೆ ಇವತ್ತು ನಮ್ಮನ್ನ ಅಭಿವೃದ್ಧಿಗಳು ನಡೀತಾ ಇರೋದ್ರಿಂದ ಭೂಮಿನ ಭಾರಿ ಫಾಸ್ಟ್ ಆಗಿ ಕಿತ್ಕೊಳ್ಳೋಂಥದ್ದಾಗ್ತಾ ಇದೆ. ಇದು ಎಲ್ಲ ರೈತರು ಈ ಸಂದರ್ಭದಲ್ಲಿ ದೇಶದ ಅಭಿವೃದ್ಧಿಯ ಪಾಲು ಮೇಲ್ಭಾಗಕ್ಕೆ ಹೋಗ್ತಾ ಇದೆ. ಈಗಾಗಲೇ ಒಂದಷ್ಟು ಅಂಕಿಅಂಶಗಳು ಬಂದಿದೆ. ಕೇಂದ್ರೀಕೃತದ ಆರ್ಥಿಕ ವ್ಯವಸ್ಥೆಯಿಂದ ಕಂಪನಿಗಳ ಲಾಭ ಹೆಚ್ಚಾಗಿದೆ, ರೈತರುಗಳು ಭೂಮಿ ಕಳ್ಕೊಂತ ಇದ್ದಾರೆ, ವ್ಯಾಪಾರಸ್ಥರು ಈಗಾಗ್ಲೇನೆ ದಿವಾಳಿ ಎದ್ದಿದ್ದಾರೆ, ರೈತರ ಬಾಳು ಧೂಳಿಪಟ ಆಗ ರೀತಿಯಲ್ಲಿ ಆಗ ಅಂತದಿದೆ. ಇದಕ್ಕೆ ಸಂಪೂರ್ಣ ವಿರೋಧನ ರೈತರು ಅಷ್ಟೇ ಅಲ್ಲ, ಸಾರ್ವಜನಿಕರು ಮತ್ತೆ ಕಾರ್ಮಿಕರು ಮತ್ತೆ ಎಲ್ಲ ವಿಭಾಗದ ಜನರು ಇವತ್ತು ಅವ್ರ ಪರವಾಗಿ ನಿಲ್ಬೇಕಾಗುತ್ತೆ. ಯಾಕೆಂತಂದ್ರೆ ಈಗ ಆಲ್ರೆಡಿ ಕೋಟ್ಯಾಂತರ ಜನ ಪೂರಕವಾಗಿ ಮರಳೈನವರು ಹೇಳಿದಂತ ರೀತಿಯಲ್ಲಿ ಹಾಲು ಉದ್ಯಮ ಇರ್ಬೋದು, ಮತ್ತೆ ತೋಟಗಾರಿಕಾ ಉದ್ಯಮ ಇರ್ಬೋದು, ಆಹಾರದ ಬೆಳೆಗಳ ಉದ್ಯಮ ಇರ್ಬೋದು, ಇದೆಲ್ಲದೂ ಪೂರಕವಾಗಿ ಬೆಳೆದಿರೋ ಅಂತದ್ನ ಇವರು ಯಾವ ರೀತಿ ಇದೆ ಅಂತಂದ್ರೆ ನಗರೀಕರಣದ ಭಾಗವಾಗಿ ಗ್ರಾಮಗಳನ್ನ ಕೊಲೆ ಮಾಡಿ ಇವತ್ತು ಅಭಿವೃದ್ಧಿನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಕೇವಲ ನಮ್ಮ ನಿಮ್ಮ ಲೆವೆಲ್ ಅಲ್ಲಿ ಚರ್ಚೆ ಅಲ್ಲ, ಇದು ಕಂಪನಿಗಳು ಬೇಕಾದಂತ ರೀತಿಯಲ್ಲಿ ಪ್ರಧಾನಿ ಹೇಳಿರು ಸೈನ್ ಹಾಕೊಡ್ತಾರೆ, ಮುಖ್ಯಮಂತ್ರಿಗಳು ಹೇಳಿರು ಸೈನ್ ಹಾಕೊಡೋ ಅಂತ ವ್ಯವಸ್ಥೆನ ಇವತ್ತು ಮಾಡಿದ್ರು. ಅದಕ್ಕೆ ಜಾಸ್ತಿ ಪಕ್ಷಾಂತರಗಳು ನಡೆಯೋದು, ಯಾವ ಪಕ್ಷದವರೆಲ್ಲ ಹೋಗ್ತಾ ಇರೋದು. ನಾವು ರೈತರುಗಳು ಈ ಸತಿ ರೈತರಿಗೆ ಒಂದೇ ಪಕ್ಷ, ರೈತರಿಗೆ ವ್ಯವಸಾಯದ ಪಕ್ಷ ಅನ್ನೋದು ನಮ್ಮ ಮನಸ್ಸಿನಲ್ಲಿ ತಗೋಬೇಕಾಗುತ್ತೆ. ನಮ್ಮನ್ನ ಜಾತಿಯಾಗಿ ವಿಂಗಡಿಸಿದ್ದಾರೆ, ಧಾರ್ಮಿಕವಾಗಿ ವಿಂಗಡಿಸಿದ್ದಾರೆ. ನಮ್ಮನ್ನು ಒಂದಾದ್ರೂ ಸಾಕು ಇವರು ನಮಗೆ ಯಾವುದೇ ಒಂದು ಅಭಿವೃದ್ಧಿ ಅನ್ನೋದು ಕೇವಲ ಕೆಲವರ ಅಭಿವೃದ್ಧಿಗೆ ನಾವು ಪೂರಕವಾಗಿ ಒಪ್ಪಕ್ಕೆ ನಾವು ತಯಾರಿಲ್ಲ. ಈ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಆಗಬೇಕು, ಜನರ ಅಭಿವೃದ್ಧಿ ಆಗಬೇಕು. ಆ ಭೂಮಿಗಳು ಯಾವ ಪರಿಸ್ಥಿತಿ ಇದೆ, ರಿಯಲ್ ಎಸ್ಟೇಟ್ಗೆ ಪೂರಕವಾಗಿ ಮಾಡೋ ಅಂತ ರೀತಿನಲ್ಲೇ ಕಂಡು ಬರ್ತಾ ಇದೆ. ನೋಡಿ, ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ ಕಟ್ಟುವಾಗ ಹಿಂಗ್ ಕಟ್ಟಿ ಅಂತಾರೆ, ಆದ್ರೆ ತುಮಕೂರಿಗೆ ಬಂದಾಗ ಹಿಂಗ್ ಹೋಗಿ ಅಂತಂದ್ರೆ ಇದರ ಮೂಲ ಉದ್ದೇಶ ಏನು? ನಾವೇನು ಸ್ವಾಗತ ಮಾಡ್ತಾ ಇಲ್ಲ, ಅರ್ಜೆಂಟ್ ಬನ್ನಿ ಅಂತ ಸ್ಪಷ್ಟತೆ ಪಡಿಸ್ಬೇಕು ಸರ್ಕಾರ. ಬಜೆಟ್ ಅಲ್ಲಿ ಸೆಷನ್ ಇಡಬೇಕು. ಯಾಕೆ ವಿಮಾನ ನಿಲ್ದಾಣ ಮಾಡ್ತಾ ಇದೀವಿ, ಯಾಕೆ ಬಂದರನ್ನ ನಿರ್ಮಾಣ ಮಾಡ್ತಾ ಇದೀವಿ, ಯಾಕೆ ಎಕ್ಸ್ಪ್ರೆಸ್ ಗ್ರೀನ್ ಎಕ್ಸ್ಪ್ರೆಸ್ ವೇನ ಇವತ್ತು ಅಭಿವೃದ್ಧಿ ಪಡ್ತೀವಿ? ಇರಾ ನಾಲ್ಕು ಲೇನು ಎಂಟು ಲೇನ್ ತನಕ ಹೋಗಿದೆ ಇರಾ ಅಂತ ಬಾಂಬೆಯ ರೋಡು, ಮತ್ತೆ ಪಕ್ಕದಲ್ಲಿ ಇನ್ನೊಂದು ಹೋಗೋದಾದ್ರೆ ಯಾವ್ದು ಉದ್ದೇಶಕ್ಕೆ ನೀವು ಮಾಡ್ತಾ ಇದ್ದೀರಾ? ಇದರಲ್ಲಿ ಮನೆ ಒಂದು ಎಕ್ಸಾಂಪಲ್.
ಹೆಸರಿನಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಯೋಜನೆಗಳ ಹೆಸರಿನಲ್ಲಿ ಭೂಮಿ ಕಿತ್ಕೊಳ್ಳೋದು, ಜೀವನೋಪಾಯ ಮಾಡ್ತಿದ್ದಂಥವ್ರ ಜೀವನೋಪಾಯಕ್ಕೆ ಧಕ್ಕೆ ತರುವಂಥ ಕೆಲಸನ ಮಾಡೋದು. ವಂಶ ಪಾರಂಪರ್ಯವಾಗಿ ಅವರ ಪೂರ್ವಿಕರು ಏನು ಅನುಭವಿಸ್ಕೊಂಡು ಬಂದಿದ್ರು ಆ ಭೂಮಿಯನ್ನ ಕಿತ್ಕೊಳ್ಳುವಂಥ ನೀಚ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ. ಈ ಸರ್ಕಾರ ಬಗರ್ ಹುಕುಂ ರೈತರದು ಅರ್ಜಿ ವಿಲೇವಾರಿ ಮಾಡೋಕ್ಕೆ ಯಾವುದೇ ಉತ್ಸಾಹ ತೋರಿಸಲ್ಲ. ಇವ್ರಿಗೆ ಎಂಟು ಸಾವಿರ ಎಕರೆ ಕೊಡೋಕ್ಕೆ ತುದಿಗಾಲಲ್ಲಿ ನಿಂತ್ಕೋತಾರೆ. ಅಂದ್ರೆ ಈ ಸರ್ಕಾರ ಯಾರ ಪರವಾಗಿದೆ ಅಂತ ಅದನ್ನು ಖಾಸಗಿಗೆ ಬಿಟ್ಕೊಡ್ತಾರೆ. ಇವತ್ತು ಸರ್ಕಾರ ವಶಪಡಿಸ್ಕೊಳ್ಳೋದು, ಆಮೇಲಿಂದ ಖಾಸಗಿನವ್ರಿಗೆ ದುಡ್ಡು ಮಾಡ್ಕೊಳ್ಳಿ ಅಂತ ಬಿಟ್ಕೊಡುವಂಥ ಕೆಲಸನ ಮಾಡುವಂಥದ್ದು. ಹಿಂಗಾಗಿ ಬಡವರನ್ನ ಇನ್ನೊಂದಷ್ಟು ನಿರ್ಗತಿಕರನ್ನಾಗಿ ಮಾಡುವಂಥದ್ದು, ಮತ್ತೆ ಶ್ರೀಮಂತರನ್ನ ಇನ್ನೊಂದಷ್ಟು ಶ್ರೀಮಂತರನ್ನಾಗಿ ಮಾಡುವಂಥ ಕೆಲಸಕ್ಕೋಸ್ಕರ ಈ ಅಭಿವೃದ್ಧಿ ಯೋಜನೆಗಳು ಬರ್ತಾ ಇದ್ದಾವೆ. ಆದ್ರಿಂದ ಮಾಧ್ಯಮಗಳ ಇದು ಪಾತ್ರ ಬಹಳ ಮುಖ್ಯವಾದದ್ದು. ಇಲ್ಲಿ ಈ ವಿಚಾರಗಳನ್ನ ನಿಜವಾಗ್ಲೂ ಕೂಡ ಜನ ಮುಂದೆ, ಯಾಕೆಂದ್ರೆ ಅಭಿವೃದ್ಧಿ ಅಭಿವೃದ್ಧಿ ಅಂತೆಲ್ಲ ಹೇಳ್ತಾರೆ. ಏನ್ ಅಭಿವೃದ್ಧಿ? ಅಭಿವೃದ್ಧಿ ಅಂದ್ರೆ ಅಂದ್ರೆ ಜೀವನೋಪಾಯ ಕಟ್ಕೊಂಡಿರೋರು ಅವ್ರನ್ನ ಸ್ಥಳಾಂತರಿಸಿ ಅವ್ರನ್ನ ಗುಳೆ ಹೋಗಂಗ್ ಮಾಡಿ ಅದನ್ನ ಅಭಿವೃದ್ಧಿ ಅಂತ ಅನ್ನಕ್ಕಾಗತ್ತಾ? ಆದ್ರಿಂದ ತಾವು ಈ ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಂಡು ಏನು ನಮ್ಗೆ ಬಗರುಕುಂ ರೈತರುಗಳಿಗೆ ಭೂಮಿ ಕೊಡ್ಬೇಕು. ಹಲವಾರು ತಲೆಮಾರುಗಳಿಂದ ಅವರು ಬೇಸಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಆ ಭೂಮಿಯನ್ನ ಅವರಿಗೆ ಕೊಡೋದಕ್ಕೆ ಮೀನಾಮೇಷ ಎಣಿಸುವಂತ ಸರ್ಕಾರಗಳು ಸಾವಿರಾರು ಎಕರೆ, ಒಂದ್ ಸಾವಿರ ಅಲ್ಲ, ಎರಡ್ ಸಾವಿರ ಅಲ್ಲ, ಎಂಟು ಸಾವಿರ ಎಕರೆ ಈಗಾಗ್ಲೇನೆ. ಆಮೇಲೆ ನಮ್ಮ ಮರಳೇನವ್ರು ಹೇಳ್ತಾ ಇದ್ರು ಸರ್ಕಾರಿ ಭೂಮಿ ಹೋದ್ರು ಹೋಗ್ಲಿ ಅನ್ನೋ ಥರ. ಸರ್ಕಾರಿ ಭೂಮಿ ಹೋಗೋದು ಬೇರೆ ಅಲ್ಲ, ಇದು ಬೇರೆ ಅಲ್ಲ. ಯಾವುದಾದ್ರೂ ಆಗ್ಲಿ ಅದು ಅಲ್ಲಿ ಬೇಡ, ನಮಗೆ ಬೇಕಾಗಿಲ್ಲ. ಈ ತರದ ಅಭಿವೃದ್ಧಿ ಯೋಜನೆಗಳು ನಮಗೆ ಬೇಕಾಗಿಲ್ಲ. ಅಲ್ಲಿ ರೈತರು ಅವ್ರ ಜೀವನೋಪಾಯನ ಕಟ್ಕೊಂಡವ್ರೆ, ಹಲವಾರು ತಲೆಮಾರುಗಳಿಂದ ಜೀವನೋಪಾಯ ಕಟ್ಕೊಂಡವ್ರು ಅವರ ಪೂರ್ವಿಕರ ಕಾಲದಿಂದನೂ. ಹಂಗಾಗಿ ಅವರ ಜೀವನೋಪಾಯ ಸು ಸುರಕ್ಷಿತವಾಗಬೇಕು, ಆ ರೀತಿಯಾದಂಥ ವ್ಯವಸ್ಥೆಗಳನ್ನ ಮಾಡಬೇಕು. ಅದಕ್ಕೆ ಪೂರಕವಾದಂಥ ಯಾವುದೇ ಅಭಿವೃದ್ಧಿ ಯೋಜನೆಗಳನ್ನು ತಗೊಂಬರ್ಲಿ, ನಮ್ದೇನು ವಿರೋಧ ಇಲ್ಲ. ಆದರೆ ಅದು ಬಿಟ್ಬಿಟ್ಟು ಭೂಮಿ ಕಿತ್ಕೊಂಡು ಅವ್ರನ್ನ ನಿರಾಶ್ರಿತರನ್ನಾಗಿ ಮಾಡುವಂಥ ಕೆಲಸ ಇದೆಯಲ್ಲ, ಇದು ಎಂದಿಗೂ ಕೂಡ ಸಲ್ಲದೆ ಇರೋದು. ಈ ಥರದ್ದನ್ನು ಮಾಡಕ್ಕೆ ಸರ್ಕಾರ ಹೊರಟಿದೆ, ಅದಕ್ಕೋಸ್ಕರನೇ ನಾವೆಲ್ಲ ವಿರೋಧ ಮಾಡ್ತಿದ್ದೀವಿ. ಇದು ಪರಿಸರ ವಿರೋಧಿ ಆದ್ರೂ ಕೂಡ ಪರಿಸರನೂ ಕೂಡ ಹಾಳು ಮಾಡ್ತದೆ. ಅಲ್ಲಿಯ ಕೆರೆ, ಕಂಟೆ, ಕುಟ್ಟೆಗಳು, ಪ್ರಾಣಿ ಪಕ್ಷಿಗಳು ಎಲ್ಲವಕ್ಕೂ ಹಾನಿ ಉಂಟು ಮಾಡ್ತದೆ. ಅದಕ್ಕೋಸ್ಕರ ಇದನ್ನೆಲ್ಲನೂ ಕೂಡ ಎಲ್ಲ ಪ್ರಜ್ಞಾವಂತರನ್ನು ಇದು ವಿರೋಧ ಮಾಡಬೇಕಾದಂಥ ಅಗತ್ಯ ಇದೆ ಅಂತ ಹೇಳ್ತಾ.